Hi hello friends, ನೋಡಿ ಫ್ರೆಂಡ್ಸ್, ನಾವು ಇವತ್ತೀಗ ಇವತ್ತು ನಮ್ಮ ಊರಿನಲ್ಲಿ ನಡೆಯುವಂತಹ ಜಲರಥೋತ್ಸವ ಜಲರಥೋತ್ಸವದ ಅಂಗವಾಗಿ ಕಳಸಾರೋಹಣ ನಡೀತಾ ಇದೆ. ಅದರ ಹತ್ರ ವಿಡಿಯೋ ಒಂದು ನಿಮಗೆ ತೋರಿಸ್ತಾನೆ, ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಕಳಸಾರೋಹಣದ ಇದನ್ನ ಕಳಸ ಇಡತಾರನ ಸರ್ ಅದನ್ನೀಗ ಎಲ್ಲಿಂದ ಮಾಡ್ಯಾರ ಸರ್ ಅದನ್ನ ಕಳಸ?
ಎಲ್ಲಿ ಮಾಡಿದಾರ
ಆ
ಅಷ್ಟು ಮಾಹಿತಿ ಇಲ್ಲ. ಇಲ್ಲೇ ಮಾಡಾಕ್ರಿ.
ಇಲ್ಲೇ ಅವನ ತೆಪ್ಪ ಇದು ಹಿರೇಮಳ ಮಾಡ್ಯಾರ ಕಾಣತ್ತಾರ ಅಲ್ಲರೇ, ಅವನ್ ಹಿರೇಮಳ ಮಾಡ್ಯಾರ ತೆಪ್ಪ ಅದನ್ನ.
ಹಾಂ, ಅವು ಹೌದು.
ಈಗ ಐದು ಗಂಟೆಗೆ ಸ್ಟಾರ್ಟ್ ಆಕತ್ರಿ.
ಹಾಂ, ಯಪ್ಪ ಬೈ.
ಏನಾತ್ರಿ ಸರ?
ಯಾರೋ ಬಿದ್ದಾರಲ್ಲಿ.
ಅವ ಇಲ್ಲಿ ಇದಕ್ಕ ಅವ್ರು ಬಯಾಮ್ಗಳು ಕಾಣತ್ತಾರ ಅಲ್ಲಿ.
ಏನಪ್ಪ ಎಲ್ರಿ?
ಹಾಂ, ಅಲ್ಲೇ ಕುಂತಿದ್ರು ಅವ್ರು ಅಲ್ಲಿ ಅಲ್ಲಿ ಹಿಂದೆ ಕುಂತಿದ್ರು ಸರ್, ಮಾತಾಡ್ಬಿಡ್ರಿ. ಇವಾಗ ಐದು ಗಂಟೆಗೆ ಸ್ಟಾರ್ಟ್ ಆಕತ್ತ ಕಾಣ ಸಾಯಂಕಾಲ ಸರ್. ಈಗ ಇಡವ್ರ ಐದು ಗಂಟೆಗೆ ಸ್ಟಾರ್ಟ್ ಆಗೋದು.
ಹ್ಞೂ.
ಕೆರಿಗೆ ಮತ್ತು ಈ ವರ್ಷ ಮಳಿನೂ ಆಗಿ ನೀರು ಚಲೋ ಬಂತ್ರಿ ಸರ, ಮತ್ತು ಫಂಕ್ಷನ್ ಮಾಡೋಕ್ಕೂ ಚಲೋ ಆತದ. ಹಾಕಿದೆ ಈ ಕಡೆ ಫೋಟೋಗಳು ಇಟ್ಕೊರಿ, ಫೋಟೋ ಇಟ್ಕೊಂಡು
ಬೋರ್ಡ್ ಇಲ್ರಿ, ಕರೆಕ್ಟ್ ಇಲ್ಲ.
ನಿಲ್ರಿ, ಫೋಟೋ ಹೊಡಿ ತೆಗಿತಾನ ಸ್ವಲ್ಪ. ಕಳಸ ಹೇರ್ಯಾರ ನೋಡಿ ಸರ್ ಈಗ.